ಪುಬ್ಬಾ ನಕ್ಷತ್ರಕ್ಕೆ ಉತ್ತಮವಾದಂಥ ಗೆಳೆತನ, ಉತ್ತಮವಾದಂಥ ಲಾಭಗಳಿಕೆ, ಉತ್ತಮವಾದಂಥ ಫ್ರೆಂಡ್ಶಿಪ್. ನಿಮ್ಮ ಕಷ್ಟ ಕಾಲಗಳಿಗೆ ಅವರು ನೆರವಾಗ. ಗುರುಗಳೇ, ನಾನು ಇಂಥವ್ರ ಸಹವಾಸವನ್ನೇ ಮಾಡಬಾರ್ದು, ಇಂಥವ್ರ ಸಹವಾಸದಿಂದ ನಾನು ಹಾಳಾಗೋಗಿದ್ದೀನಿ, ಇಂಥವ್ರ ಸಹವಾಸ ಮಾಡೋ ನಾನು ಏನಾಗ್ತೀನಿ? ಜೀವನದ ಪಾರ್ಟ್ನರ್ಶಿಪ್ಪಿಂದ ಹಿಡಿದು ವ್ಯವಹಾರದ ಪಾರ್ಟ್ನರ್ಶಿಪ್ವರೆಗೂ ಸಹ ಇಂಥವರ ಸಹವಾಸವನ್ನು ನೀವು ಮಾಡಬೇಡಿ. ಅವರು ಯಾರು ಅಂತ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸ್ತಾ, ನಾನು ನಿಮ್ಮ ಶ್ರೀನಿವಾಸ್ ಗುರೂಜಿ. ನಾನು ನಿಮಗೆ ಸಿಂಹರಾಶಿಯ ನಕ್ಷತ್ರ ಫಲಗಳನ್ನು ಹೇಳಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಗುರುಗಳೇ, ನಂದು ಸಿಂಹರಾಶಿ, ಸಿಂಹರಾಶಿಯಲ್ಲಿ ನಂದು ಪುಬ್ಬಾ ನಕ್ಷತ್ರ. ಪುಬ್ಬಾ ನಕ್ಷತ್ರ ಇದ್ದಾಗ ನನ್ನ ಸ್ವಭಾವ ಹೆಂಗಿರಬೇಕು, ಪುಬ್ಬಾ ನಕ್ಷತ್ರ ನಾನು ಯಾರ ಜೊತೆ ವ್ಯವಹಾರಗಳನ್ನು ಮಾಡಬೇಕು, ಯಾವ ನಕ್ಷತ್ರ ಜೊತೆ ಸೇರಿಕೊಂಡಾಗ ವಿವಾಹಾಧಿಕಾರಿಗಳು ಚೆನ್ನಾಗಿರುತ್ತೆ, ಅಥವಾ ನಾನು ಯಾವ್ದಾದ್ರು ದಾಂಪತ್ಯ ಜೀವನ ನಾನು ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದೀನಿ, ಅಥವಾ ಇಂಥ ದಾಂಪತ್ಯ ಜೀವನಕ್ಕೆ ನಾನು ಗುರಿಯಾಗಿ ಹೋಗಬೇಕು ಅಂದ್ಕೊಂಡಿದ್ದೀನಿ, ಈ ನಕ್ಷತ್ರ ಮುಂದೆ ನಮಗೆ ಯಾವ ರೀತಿ ಫಲವನ್ನು ಕೊಡುತ್ತೆ, ಇದೆಲ್ಲವೂ ನೋಡೋಕೆ ಹೋದಾಗ ಸಿಂಹರಾಶಿ ಪುಬ್ಬಾ ನಕ್ಷತ್ರ ಸಂಪೂರ್ಣ ನಾಲ್ಕು ಫಲವನ್ನು, ನಾಲ್ಕು ಪಾದವನ್ನು ಸಹ ಒಳ್ಳು ಒಳಗೊಳ್ಳುವಂಥದ್ದು. ಅಂದರೆ ಪುಬ್ಬಾ ನಕ್ಷತ್ರ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದಗಳಿಂದಲೂ ಸಹ ಪುಬ್ಬಾ ನಕ್ಷತ್ರ ಸಿಂಹರಾಶಿಗಿರುತ್ತೆ. ಇವ್ರು ನಾನು ಹೇಳಬೇಕಾದ ಪುಬ್ಬಾ ನಕ್ಷತ್ರದವರು ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಇವರ ಸ್ವಭಾವ ನಿಮಗೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಅವರಿಂದ ಸಹಕಾರ, ಸಹಯೋಗ, ಉತ್ತಮವಾದಂಥ ಮನ್ನಣೆಗಳು ಇವೆಲ್ಲವೂ ಚೆನ್ನಾಗಿರುತ್ತೆ. ಪುಬ್ಬಾ ನಕ್ಷತ್ರ ಆರಿದ್ರ ನಕ್ಷತ್ರ ಜೊತೆಯಲ್ಲಿ, ಪುಷ್ಯ ನಕ್ಷತ್ರದವರ ಜೊತೆಯಲ್ಲಿ, ಅದರಿಗೆ ಉತ್ತರ ನಕ್ಷತ್ರ ಏನೋ ಸಿಕ್ಕಿದ್ರೆ ಉತ್ತರ ನಕ್ಷತ್ರ ಅವ್ರಿಗಿಂತ ಫ್ರೆಂಡ್ ನಿಮಗೆ ಇನ್ಯಾರೂ ಸಿಗೋದಿಲ್ಲ. ಪುಬ್ಬಾ ನಕ್ಷತ್ರದವ್ರಿಗೆ ಇವರೆಲ್ಲವೂ ಸಹ ಉತ್ತಮವಾದಂಥ ಫ್ರೆಂಡ್ಶಿಪ್ ಸಿಗ್ತಾರೆ. ಹಸ್ತ ನಕ್ಷತ್ರ ಜೊತೆಯಲ್ಲಿ ನಿಮಗೆ ಅನುರಾಧ ನಕ್ಷತ್ರ, ಅದರ ಜೊತೆಯಲ್ಲಿ ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ, ಇವೆಲ್ಲವೂ ಸಹ, ಮತ್ತು ಪೂರ್ವ ಭಾದ್ರ ನಕ್ಷತ್ರ, ಇವೆಲ್ಲವೂ ಸಹ ಪುಬ್ಬಾ ನಕ್ಷತ್ರಕ್ಕೆ ಉತ್ತಮವಾದಂಥ ಗೆಳೆತನ, ಉತ್ತಮವಾದಂಥ ಲಾಭಗಳಿಕೆ, ಉತ್ತಮವಾದಂಥ ಫ್ರೆಂಡ್ಶಿಪ್. ನಿಮ್ಮ ಕಷ್ಟ ಕಾಲಗಳಿಗೆ ಅವರು ನೆರವಾಗ್ತಾರೆ. ನಿಮಗೆ ಯಾವುದೇ ಕಷ್ಟಗಳು ಬಂದಾಗ ಅವ್ರು ನೆನೆಸ್ಕೊಂಡ್ರೆ ನಿಮ್ಮಿಂದ ಅವರಿಂದ ನಿಮಗೆ ಉತ್ತಮವಾದ ಸಹಕಾರ, ಸಹಯೋಗ ಎಲ್ಲವೂ ಸಹ ದೊರಕುವಂತಹ ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿರುತ್ತೆ. ನಾನು ಹೇಳುವಂಥದ್ದು ಗುರುಗಳೇ, ನಾನು ಇಂಥವ್ರ ಸಹವಾಸವನ್ನೇ ಮಾಡಬಾರ್ದು, ಇಂಥವ್ರ ಸಹವಾಸದಿಂದ ನಾನು ಹಾಳಾಗೋಗಿದ್ದೀನಿ, ಇಂಥವ್ರ ಸಹವಾಸ ಮಾಡೋ ನಾನು ಏನಾಗ್ತೀನಿ? ಪಾರ್ಟ್ನರ್ಶಿಪ್ ಇರ್ಬೋದು, ಜೀವನದ ಪಾರ್ಟ್ನರ್ಶಿಪ್ಪಿಂದ ಹಿಡಿದು ವ್ಯವಹಾರದ ಪಾರ್ಟ್ನರ್ಶಿಪ್ವರೆಗೂ ಸಹ ಇಂಥವರ ಸಹವಾಸವನ್ನು ನೀವು ಮಾಡಬೇಡಿ. ಅವರು ಯಾರು ಅಂತ ಅಂದರೆ ನೋಡಿ, ಪುಬ್ಬಾ ನಕ್ಷತ್ರದಲ್ಲಿ ಕೃತಿಕಾ ನಕ್ಷತ್ರ ಸ್ವಭಾವವನ್ನು ಮಾಡಬೇಡಿ. ಅತಿಯಾದಂಥ ಕೋಪ ರೂಢರು ಅವರು ನಿಮ್ಮನ್ನು ಹಾಳು ಮಾಡ್ತಾರೆ. ಅದೇ ರೀತಿಯಾಗಿ ನಿಮಗೆ ಇನ್ಯಾವುದಾದ್ರೂ ಒಂದು ನಕ್ಷತ್ರದವರು ಇದ್ದರೆ ಅದು ಚಿತ್ತಾ ನಕ್ಷತ್ರ, ಅದು ತುಲಾ ರಾಶಿಯವರಾಗಿದ್ದರೆ ಅಂಥವರ ಸಹವಾಸವನ್ನು ಮಾಡಬೇಡಿ. ಅದೇ ವಿಶಾಖ ನಕ್ಷತ್ರದವರ ಸಹವಾಸವನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಅದೇ ರೀತಿಯಾಗಿ ಧನಿಷ್ಠ ನಕ್ಷತ್ರ, ಅವರು ನಿಮ್ಮನ್ನು ಯಾವಾಗಲೂ ಸಹ ಹಳ್ಳಕ್ಕೆ ತೆಳ್ಳೋದಕ್ಕೆ ನಿಮಗೆ ಕಾಯ್ತಿರ್ತಾರೆ. ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರ, ಮತ್ತು ಪೂರ್ವ ಭಾದ್ರ ನಕ್ಷತ್ರ, ಇವರೆಲ್ಲರೂ ಸಹ ಪುಬ್ಬಾ ನಕ್ಷತ್ರದವರಿಗೆ ದೊಡ್ಡ ಮಾರಕವನ್ನು ತಂದೊಡ್ಡುವಂಥವರು. ಇವರ ಜೊತೆ ಸಂಬಂಧಗಳು ಇಟ್ಕೊಳ್ಬಾರ್ದು, ವ್ಯವಹಾರವನ್ನು ಇಟ್ಕೊಳ್ಬಾರ್ದು, ದಾಂಪತ್ಯ ಜೀವನವನ್ನು ಇಟ್ಕೊಳ್ಬಾರ್ದು. ಇವರೆಲ್ಲರೂ ಸಹ ನಿಮ್ಮ ಮೈಂಡ್ಸೆಟ್, ಅವರ ಒಂದು ಬುದ್ಧಿಯ ಚಾತುರ್ಯತೆ ಇವ್ಯಾವುದೂ ಸಹ ನಿಮಗೆ ಮ್ಯಾಚ್ ಆಗ್ತಾ ಇರೋದಿಲ್ಲ. ನಿಮ್ಮ ಬುದ್ಧಿಯ ವಾತಾವರಣಗಳೇ ಜ ಬೇರೆ, ಅವರ ವ್ಯಕ್ತಿತ್ವವೇ ಬೇರೆ. ಈ ವ್ಯಕ್ತಿತ್ವದ ಬ ವ್ಯಕ್ತಿತ್ವಗಳ ಬದಲಾವಣೆಗಳಿಂದ ಕುಟುಂಬದಲ್ಲಿ ಬಿರುಕುಗಳು ಬರುವಂಥದ್ದು. ಬಿರುಕು ಕುಟುಂಬದಲ್ಲಿ ನೋಡಿ, ಇಂತಹ ನಕ್ಷತ್ರದ ಅಕಸ್ಮಾತ್ ನಾನು ಹೇಳಿರುವಂತಹ ಈ ಮಾರಕವಾಗಿರುವಂಥ ನಕ್ಷತ್ರ ಯಾರೇ ನೋಡಿ ದಾಂಪತ್ಯ ಜೀವನ ಅವ್ರು ಮಾಡ್ತಾ ಇರೋದಿಲ್ಲ. ಉದಾಹರಣೆ ಇನ್ನೊಮ್ಮೆ ನಾನು ಹೇಳಿಬಿಡ್ತೇನೆ. ಯಾರಾದರೂ ಕೃತಿಕಾ ನಕ್ಷತ್ರ ವೃಷಭ ರಾಶಿ, ಮತ್ತು ರೋಹಿಣಿ ನಕ್ಷತ್ರ ವೃಷಭ ರಾಶಿ, ಮೃಗಶಿರಾ ನಕ್ಷತ್ರ ವೃಷಭ ರಾಶಿ, ಇವ್ರು ಯಾರಾದರೂ ಈ ಪುಬ್ಬಾ ನಕ್ಷತ್ರ ಜೊತೆಯಲ್ಲಿ ವಿವಾಹವನ್ನು ಮಾಡಿಕೊಂಡು ಜೀವನವನ್ನು ಮಾಡ್ತಿದ್ದಾರೆ ಅನ್ನೋದು ಒಂದು ಕ್ಲೂ ಕೊಡಿ, ಅಂಥವ್ರು ಯಾರೂ ಇರೋದಿಲ್ಲ. ಅದೇ ರೀತಿ ಚಿತ್ತಾ ನಕ್ಷತ್ರ ತುಲಾರಾಶಿ, ವಿಶಾಖ ನಕ್ಷತ್ರ ತುಲಾರಾಶಿಯವರು ದಾಂಪತ್ಯ ಜೀವನದಲ್ಲಿ ಮಾಡಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಅದೇ ರೀತಿಯಾಗಿ ಶ್ರವಣ ನಕ್ಷತ್ರ, ಧನಿಷ್ಠಾ ನಕ್ಷತ್ರ ಮತ್ತು ಶತಭಿಷ ನಕ್ಷತ್ರ, ಇವರು ಯಾರೂ ಸಹ ಪುಬ್ಬಾ ನಕ್ಷತ್ರದ ಜೊತೆಯಲ್ಲಿ ಸಾಂಸಾರಿಕ ಜೀವನವನ್ನು ಮಾಡಲಿಕ್ಕೆ ಸಾಧ್ಯವೇ ಆಗೋದಿಲ್ಲ, ಸಾಧ್ಯವೇ ಆಗೋದಿಲ್ಲ. ಆದ್ದರಿಂದ ಇಂತಹ ಪಾರ್ಟ್ನರ್ಶಿಪ್ಪನ್ನು ನೀವು ಹೊರತುಪಡಿಸಿ, ನಾನೇನು ಶುಭ ಸೂಚನೆಯನ್ನು ಕೊಟ್ಟೆ, ಶುಭ ನಕ್ಷತ್ರಗಳನ್ನು ಕೊಟ್ಟೆ, ಈ ಶುಭ ನಕ್ಷತ್ರಗಳ ಸಹವಾಸದಿಂದ ನಿಮ್ಮ ಜೀವನ ಪಾವನವಾಗುತ್ತೆ. ಮತ್ತೆ ಭೇಟಿ ಮಾಡ್ತೇನೆ ಮತ್ತೊಂದು ನಕ್ಷತ್ರದಲ್ಲಿ.